ಆ, ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ.
ರಾಜಣ್ಣ ಬಿಡ್ತೀನಿ.
ಈಗ ಮಧ್ಯಾಹ್ನ ಮೈಸೂರು ಲೋಕಾಯುಕ್ತ ಕಚೇರಿಯಿಂದ ತನಿಖಾಧಿಕಾರಿಯಾಗಿದ್ದಂತೆ ಎಸ್ ಪಿ ಉದೇಶ್ ಅವರು ಏನು special court, people's representative court ಒಂದು ಆದೇಶ ಮಾಡಿತ್ತು, ಗವರ್ನರ್ ಪ್ರಾಸಿಕ್ಯೂಷನ್ ಅನುಮತಿಯನ್ನ ಕೊಟ್ಟ ನಂತರ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಶಿಫಾರಸಿನ ಮೇರೆಗೆ, ಅವರ ಇನ್ಫ್ಲೂಯೆನ್ಸ್ ಮೇರೆಗೆ, ಅವರ ಮಿಸ್ಯೂಸ್ ಆಫ್ ಪವರ್ನ ಆಧಾರವನ್ನು ಇಟ್ಕೊಂಡು ಹದಿನಾಲ್ಕು ಸೈಟ್ಗಳನ್ನ ಪರ್ಯಾಯವಾಗಿ ಕೊಟ್ಟಂತದ್ದನ್ನ ಸ್ನೇಹಮಯಿ ಕೃಷ್ಣ ಅಂತ ಒಬ್ಬ ಆರ್ ಟಿ ಐ ಕಾರ್ಯಕರ್ತರು ಕೋರ್ಟ್ಗೆ ಹೋಗಿದ್ರು. ಅವ್ರ ಜೊತೆನಲ್ಲಿ ಪ್ರದೀಪ್ ಕುಮಾರ್ ಮತ್ತೆ ಟಿ ಜಿ ಅಬ್ರಾಮ್ ಮೂರು ಜನ ಹೋಗಿದ್ರು. ಆ ಮೂರು ಜನದ ಅಪ್ಲಿಕೇಶನ್ಸ್ ನ ಗವರ್ನರ್ ಪರಿಗಣಿಸಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಮೇಲೆ ಅಲ್ಲಿನ ಪೀಪಲ್ಸ್ ರೆಪ್ರೆಸೆಂಟೇಟಿವ್ ಕೋರ್ಟು ಮೈಸೂರು ಲೋಕಾಯುಕ್ತಗೆ ಒಂದು ಡೈರೆಕ್ಷನ್ಸ್ ಕೊಟ್ಟಿತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ತಿಂಗಳಲ್ಲಿ, ಇದನ್ನ ಕೂಲಂಕುಷವಾಗಿ ತನಿಖೆ ಮಾಡಿ ವರದಿಯನ್ನ ಕೊಡಬೇಕು ಅಂತ. ಈಗ ವರದಿ ಸಂಪೂರ್ಣವಾದಂತ ತನಿಖೆಯನ್ನ ಮಾಡಿ ಅವರು they have their own set of investigating team. Lokayukta ಅನ್ನುವಂಥದ್ದು ಸ್ವಾಯತ್ತತೆ ಹೊಂದಿರುವಂತ ಒಂದು ಸಂಸ್ಥೆ. ಒಬ್ಬ ಆರ್ ಟಿ ಐ ಕಾರ್ಯಕರ್ತ ನಿರಂತರವಾಗಿ ಲೋಕಾಯುಕ್ತ ವಿರುದ್ಧನೇ ಆಪಾದನೆ ಮಾಡುವಂಥದ್ದು, ಆರೋಪ ಮಾಡುವಂಥದ್ದು, ಸುಳ್ಳು ಆರೋಪಗಳನ್ನ ಮಾಡುವಂತ ಕೆಲಸವನ್ನ ಆರ್ ಟಿ ಐ ಕಾರ್ಯಕರ್ತರ ಮೂಲಕ ಬಿಜೆಪಿ ಮತ್ತೆ ಜೆ ಡಿ ಎಸ್ ನಿರಂತರವಾಗಿ ಏನ್ ಮಾಡ್ತಾ ಇದ್ರು, ಲೋಕಾಯುಕ್ತ ಪೊಲೀಸು, ಲೋಕಾಯುಕ್ತ ಮಾನ್ಯ ಮುಖ್ಯಮಂತ್ರಿಗಳ ಕಂಟ್ರೋಲ್ ಬರುತ್ತೆ, ಅವರ ಕೈ ಕೆಳಗಡೆ ಇರುತ್ತೆ, ನನಗೆ ತನಿಖೆಯಲ್ಲಿ ನಂಬಿಕೆ ಇಲ್ಲ, ತನಿಖೆ ಲೋಕಾಯುಕ್ತ ತನಿಖೆ ಮಾಡಿ ಅಂತ ಹೋಗಿದ್ದು ಇವರೇನೆ. ಕೋರ್ಟ್ಗೆ ಹೋಗಿ ನಮ್ಗೆ ಲೋಕಾಯುಕ್ತ ತನಿಖೆ ಆಗ್ಬೇಕು ಅನ್ನುವಂಥದ್ದು ಕೇಳ್ಕೊಂಡಿದ್ದು ಇವರೇನೆ. ಅದರ ಆಧಾರದ ಮೇರೆಗೆ ತನಿಖೆ ಮಾಡುವಂಥದಕ್ಕೆ ಆದೇಶ ಕೊಟ್ಟ ಮೇಲೆ ತನಿಖೆ ನಡೀತಾ ಇರುವಂತ ಸಂದರ್ಭದಲ್ಲಿ ಸಿಬಿಐ ಕೊಡಿ ಅಂತ ಕೋರ್ಟ್ಗೆ ಹೋಗಿದ್ದು ಇವರೇನೆ. ಸಿಬಿಐ ಕೊಡುವಂಥದಕ್ಕೆ ಅವಕಾಶ ಇಲ್ಲ, ಅದ್ರಲ್ಲಿ ಏನ್ ಆ ತರ ಸೀರಿಯಸ್ ಸೀರಿಯಸ್ ಆದಂತ ವಿಚಾರಗಳೆಲ್ಲ ಕಂಡು ಬರ್ತಾ ಇಲ್ಲ ಅಂತ ಹೈಕೋರ್ಟ್ ಆಫ್ ಕರ್ನಾಟಕ ಅದನ್ನ ಮೊನ್ನೆ ಇತ್ಯ ಅರ್ಜಿಯನ್ನ ಇತ್ಯರ್ಥ ಮಾಡಿತು. ಲೋಕಾಯುಕ್ತ ತನಿಖೆ ಮಾಡಲಿ ಅಂತ ಅವರ ಆದೇಶವನ್ನು ಕೊಟ್ಟರು. ಲೋಕಾಯುಕ್ತಕ್ಕೆ ಮೊದಲನೇ ವರದಿಯಾಗಿ ಸ್ನೇಹಮಯಿ ಕೃಷ್ಣ ಅನ್ನುವರಿಗೆ ಒಂದು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು ಪ್ರತಿ ನನ್ನ ಹತ್ರನೂ ಇದೆ, ಅವ್ರಿಗೆ ಕೊಟ್ಟಿರುವಂತದ್ದು ಸ್ನೇಹಮಯಿ ಕೃಷ್ಣ ಅವರಿಗೆ ಕೊಟ್ಟಿದ್ದಾರೆ. ಇದರಲ್ಲಿ ಬಹಳ ಪ್ರಮುಖವಾಗಿ ನಾಲ್ಕು ಅಂಶಗಳನ್ನ ಅವರು ಉಲ್ಲೇಖ ಮಾಡಿದ್ದಾರೆ. ತಮ್ಮ ಮೂಲಕ ನಾನು ಜನಸಾಮಾನ್ಯರಿಗೆ ತಿಳಿಸುವಂತದಕ್ಕೆ ಬಯಸ್ತೀನಿ. ಸಿವಿಲ್ ಸ್ವರೂಪವಾಗಿದ್ದೆ ಈ case, it is not a criminal offence issue, ಇದು ಸಿವಿಲ್ ಕೇಸ್ ಆಗಿರುವಂತದ್ದು. ಎರಡನೇದು ತನಿಖೆ ನಡೆಸುವುದು ತಕ್ಕದಲ್ಲವೆಂದು, ಮೂರನೇದು ಸಂಗತಿ ಅಥವಾ ಕಾನೂನು ತಪ್ಪು ತಿಳುಕೊ ತಿಳುವಳಿಕೆ ಎಂದು, ನಾಲ್ಕನೇದು ಕ್ರಮ ಜರುಗಿಸತಕ್ಕದಲ್ಲವೆಂದು, ಇದರ ಅಡಿಯಲ್ಲಿ ತನಿಖೆ ನಡೆಸದೆ ವಜಾ ಮಾಡಿದ ಮೊಕದ್ದಮೆಗಳು ಬರುತ್ತವೆ. ಐದನೇದು ಸಾಕ್ಷ್ಯಾಧಾರಗಳ ಕೊರತೆ ಎಂದು ಕಂಡು ಬಂದಿದ್ದು, ಈ ವರದಿಯನ್ನು ವಿರೋಧಿಸುವುದಿದ್ದರೆ ತಾವು ಈ ನೋಟಿಸ್ ತಲುಪಿದ ಒಂದು ವಾರದೊಳಗಾಗಿ ಮೇಲೆ ನಮೂದಿಸಿದ ಮ್ಯಾಜಿಸ್ಟ್ರೇಟ್ ಎದುರು ಈ ಬಗ್ಗೆ ವಿಧಿ ವಿರೋಧಿಸಬಹುದಾಗಿದೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ನಾವು ಡೇ ಒನ್ ಇಂದ ಬಿಜೆಪಿಯವರು ಮತ್ತು ಜೆ ಡಿ ಎಸ್ನವರ ಷಡ್ಯಂತ್ರ ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ, ಸಿದ್ದರಾಮಯ್ಯನವರ ವಿರುದ್ಧ ಕಳೆದ ಐದು ವರ್ಷದಲ್ಲಿ ಏನೆಲ್ಲ ಅವರು ಒಳ್ಳೆ ಕೆಲಸಗಳನ್ನ ಮಾಡಿದ್ರು ಅದನ್ನ ಸಹಿಸ್ಕೊಳಕ್ಕಾಗ್ದೇನೆ ಈಗ ಕಳೆದ ಒಂದು ಮುಕ್ಕಾಲು ವರ್ಷದ ನಿರಂತರವಾಗಿ ಒಳ್ಳೊಳ್ಳೆ ಕೆಲಸಗಳನ್ನ, ಒಳ್ಳೆ ಕಾರ್ಯಕ್ರಮಗಳನ್ನ ಜನರಿಗೆ ಕೊಡುವಂತದನ್ನ ಸಹಿಸ್ಕೊಳಕ್ಕಾಗ್ದೇನೆ ಬಿಜೆಪಿಯವರು ಮತ್ತೆ ಜೆ ಡಿ ಎಸ್ನವರು ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಅಂತ ಸೈಡ್ ಆಕ್ಟರ್ನ ಸೃಷ್ಟಿ ಮಾಡಿ ಅವನ ಮೂಲಕ ತೇಜೋವಧೆ ಮಾಡಿ ಅವರ ಹೆಸರಿಗೆ ಮಸರಿ ಬಳಿಬೇಕು ಅನ್ನುವಂಥದ್ದು ಏಕೈಕ ಹುನ್ನಾರದಿಂದ ನಿರಂತರವಾಗಿ ಕಳೆದ ಐದಾರು ತಿಂಗಳಿಂದ ಅವರ ಹೆಸರನ್ನ ಕೆಡಿಸುವಂಥದಕ್ಕೆ ಪ್ರಯತ್ನ ನಡೆದ್ರೂ ಕೂಡ ನಮಗೆ ಕೋರ್ಟ್ ಮೇಲೆ ನಂಬಿಕೆ ಇತ್ತು, ವ್ಯವಸ್ಥೆ ಮೇಲೆ ನಂಬಿಕೆ ಇತ್ತು. ನಮಗೆ ನೂರಕ್ಕೂ ನೂರಷ್ಟು ಸತ್ಯ ಸಿಗುತ್ತೆ ಅನ್ನುವಂಥ ಕಾನ್ಫಿಡೆನ್ಸ್ ಇತ್ತು. ಇವತ್ತು ನಮಗೆ ಸತ್ಯಕ್ಕೆ ಜಯವಾಗಿದೆ. ಈಗ ಮೊದಲನೇ ವರದಿ ಪ್ರಕಾರ ಮೊದಲನೇ ವರದಿ ಪ್ರಕಾರ ಇದು ನಿಮ್ಮದು ಸಿವಿಲ್ ಕೇಸಿಗೆ ಸಂಬಂಧಪಟ್ಟಿರುವಂಥದ್ದು, ಯಾವ ಸಾಕ್ಷ್ಯಗಳಿಲ್ಲ ಅಂತ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಒಂದು ಉಲ್ಲೇಖ ಮಾಡ್ತೀನಿ, ಮಾನ್ಯ ಸ್ನೇಹಮಯಿ ಕೃಷ್ಣರವರು ಪಾಪ ಇವತ್ತು ಮೀಡಿಯಾದಲ್ಲಿ ರಿಯಾಕ್ಟ್ ಮಾಡಿರುವಂಥದ್ದು ನಾನು ಕಂಡೆ. ಎಲ್ಲ ಸಾಕ್ಷ್ಯಾಧಾರಗಳು, ಎಲ್ಲ ಡಾಕ್ಯುಮೆಂಟ್ಸ್ ನಾನು ಕೊಟ್ಟರೂ ಕೂಡ ಲೋಕಾಯುಕ್ತ ಎಸ್ ಪಿ ವಿರುದ್ಧ ಬಹಳ ಒಂದು ಕೆಟ್ಟದಾಗಿ ಪರಿಣಾಮ ಬೀರುವಂಥದ್ದು, ಬಹಳ ಕೇವಲವಾಗಿ I P S ಅಧಿಕಾರಿ ಬಗ್ಗೆ ಮಾತಾಡಿರುವಂಥದ್ದು, ನಾನು ಅದನ್ನು ಅಬ್ಜೆಕ್ಟ್ ಮಾಡ್ತೀನಿ. ಪೊಲೀಸ್ನವರು, ಲೋಕಾಯುಕ್ತರು ಒಂದು ಪೊಲೀಸ್ ಕಂಪ್ಲೇಂಟ್ ಮಾಡಬೇಕು ಅವನ ವಿರುದ್ಧ ಅನ್ನುವಂಥದ್ದು ಕೇಳ್ಕೊಳ್ಳುವಂಥ ಕೆಲಸವನ್ನ ಮಾಡ್ತೀನಿ. ಇದರಲ್ಲಿ ನೋಡಿ, ಇವ್ರು ಕೊಟ್ಟಿರುವಂಥ ದಾಖಲೆಗಳು ಹೆಂಗಿದಾವೆ ಅನ್ನುವಂಥದ್ದು ಒಂದೇ ಒಂದು ಚಿಕ್ಕ ಉದಾಹರಣೆ ಹೇಳ್ತೀನಿ ನಾನು. ಸಹಿ ಸಹಿ ಸರಿ ಇಲ್ವಂತೆ. ಅದಕ್ಕೆ ಅವ್ರು ಹೇಳ್ತಾರೆ, ನನ್ನ ಬಳಿ ಇರುವ ದಾಖಲೆಯಲ್ಲಿ ಇರುವ ಸಹಿಗೂ ಪಕ್ಕದಲ್ಲಿರುವ ಎಕ್ಸ್ ಗುರುತಿಗೂ ಅಂತರ ಕಡಿಮೆ ಇರುವುದು ಕಂಡು ಬಂದಿದೆ. ಆಮೇಲೆ ಅದರಲ್ಲಿ ಥ ಅನ್ನೋದು ಬೇರೆ ತರ ಇದೆ, ಅಲ್ಲಿ ಥ ಅನ್ನೋದು ಬೇರೆ ತರ ಇದೆ, ಪಿ ಅನ್ನೋದು ಅಲ್ಲಿ ಬೇರೆ ಇದೆ, ಇದು ಇದ್ಯಾವುದೋ ಒಂದು ಅರ್ಜಿನಲ್ಲಿ ಇನ್ನೊಂದು ಪಿ ತರ ಇದೆ, ಫ ಅನ್ನೋದು ಇನ್ನೊಂದ್ ತರ ಇದೆ, ರಾ ಅನ್ನೋದು ಇನ್ನೊಂದ್ ತರ ಇದೆ, ಆರ್ ಅನ್ನೋದು ಬೇರೆ ತರ ಇದೆ. ಅಂದ್ರೆ ಸಿಗ್ನೇಚರ್ ಮಾಡಿರುವಂತದ್ನ ಇವ ನೋಡಿ ಈ ತರ ಉಲ್ಲೇಖ ಮಾಡಿ ಲೋಕಾಯುಕ್ತಕ್ಕೆ ದಾಖಲೆಗಳಿಲ್ದೇನೆ ಸುಳ್ಳು ಅರ್ಜಿಗಳನ್ನ ಕೊಡುವಂಥದ್ದು, ಒಳ್ಳೆ ಚೈಲ್ಡಿಶ್ ಆಗಿ ದೂರನ್ನ ಕೊಡುವಂಥದ್ದು ನಾವು ಕಂಡಿದ್ದೀವಿ. ಸಿಗ್ನೇಚರ್ ಸರಿ ಇಲ್ಲ, ಸಿಗ್ನೇಚರ್ ಒಂದ್ ಆಳೆಗೂ ಇನ್ನೊಂದು ಆಳೆಗೂ ವ್ಯತ್ಯಾಸ ಇದೆ, ಅಂತರ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಅಕ್ಷರ ನಾಲ್ಕವೇ ಇಲ್ಲಿ ನಾಲ್ಕೂವರೆ ಇದೆ, ಇಲ್ಲಿ ಮೂರು ಮುಕ್ಕಾಲಿದೆ ಅಂತ ಹೇಳುವಂಥದ್ದನ್ನೆಲ್ಲ ತನಿಖೆ ಸಂಸ್ಥೆಗಳು ಪರಿಗಣಿಸಿ ಅದರ ಆಧಾರದ ಮೇಲೆ ತನಿಖೆ ಮಾಡುವಂಥದ್ದಕ್ಕೆ ವ್ಯವಸ್ಥೆ ಇದೆಯಾ?